ನಮ್ಮ ಫ್ಲೋರ್ ಆಫ್ the house ಅಲ್ಲಿ ಮಾತಾಡ್ತಾ ಇರಲಿಲ್ಲ ಬೇರೆ ಬೇರೆ ಕಾರಣಕ್ಕೆ. ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಅಪ್ಪರ್ ಹೌಸ್ ಇರ್ಬೋದು, ಲೋಯರ್ ಹೌಸ್ ಇರ್ಬೋದು. ಅವ್ರಿಗೆ ಒಂದೊಂದು ದಿನ ಕುಂಡಿಸ್ಕೊಂಡು ಪಾಠ ಮಾಡಿ ಸರ್, ಪ್ಲೀಸ್ ಪ್ಲೀಸ್ ಅವ್ರಿಗೆ ಲೆಸನ್ ಕೊಡಿ, ನಮ್ಮ ಬದುಕು ಹಿಂಗದೆ ಅಂತೇಳಿ. ಹೇಗೆ ಸುಧಾರಣೆ ಆಗ್ಬೇಕು ನಾವು ಸಣ್ಣ ಈ ಆಮೇಲೆ ಮಿಸ್ ಹೇಳಿದ್ರೆ ಈ- ಏನಪ್ಪ ಇಂಟ್ರೆಸ್ಟ್, ನನ್ಗೆ ಇಂಟ್ರೆಸ್ಟ್ ಎಲ್ಲ ಈ ಜಪಾನಲ್ಲಿ ಒನ್ ಪರ್ಸೆಂಟ್ ಇಂಟ್ರೆಸ್ಟ್ ಅದು ಈ ಝೀರೋನ ಮಾಡಿದ್ರು ಮಾಡಿರ್ಬೋದು ಪ್ರಾಯಶಃ. ನಾನು ಯಾರೋ ಸ್ನೇಹಿತರು ನಿಮ್ಮಂತವ್ರು ಕೇಳಿ ತಿಳ್ಕೊಂಡದ್ದು. ಈ ಎಲ್ಲ ಆಧಾರ ಇಟ್ಕೊಂಡು ಆಮೇಲೆ ನಾವು ಸಾಲ ಮರುಪಾವತಿ ಏಕೆ ಆಗಿಲ್ಲ ಅಂತೇಳಿ ಕ್ವಶನ್ ಬಂದಾಗ ನನಗೆ ಮೇಲೆ ಹೇಳಿದಂತ ಐದು ಪಾಯಿಂಟ್ಗಳು ಮುಖ್ಯ ಆಗ್ತದೆ. ಕ್ರಾಪ್ ಪ್ರೊಟೆಕ್ಷನ್, ಮಾರ್ಕೆಟಿಂಗ್ ಸೆಕ್ಯೂರಿಟಿ ಇಲ್ಲ, ಸೈಂಟಿಫಿಕ್ ಪ್ರೈಸ್ ಇಲ್ಲ, ಆಮೇಲೆ ಇಂಪೋರ್ಟ್ ಪಾಲಿಸಿ ಕೂಡ ನಮ್ಮನ್ನು ತುಳಿತಾ ಇದೆ, at the same time cropping pattern ಕೂಡ ನೀವು ಅದನ್ನು ವಹಿಸಲಿಕ್ಕೆ ಆಗಲಿಲ್ಲ ಇಲ್ಲಿ ತನಕ. ಹಾಗಾಗಿ ನಾನು ಸಾಲ ಮರುಪಾವತಿ ಮಾಡೋಕ್ಕಾಗ್ತಾ ಇಲ್ಲ. ಬಾಟು ತಗೋಬೇಕು ಇಲ್ಲ ಹಗ್ಗ ತಗೋಬೇಕು. ಇದಕ್ಕೆ ದಿನಕ್ಕೊಬ್ಬ ಗಂಟೆಗೊಬ್ಬ ರೈತ ಹೋಗ್ತಿದ್ದಾರೆ. ಸೊ ಇದೆಲ್ಲ ಇದ್ದಾಗ ನನ್ನನ್ನು ಹೇಗೆ ನಿಮ್ ಕೆ ಸಿ ಸಿ ಸರ್ವೈವ್ ಮಾಡ್ತದೆ? ಎರಡು ಕೊಡ್ತಿದ್ರು, ಎರಡೇ ಕೊಡೋದು ಅಂತೇಳಿ ನಿಲ್ಸಿದ್ರು, ಮೂರು ಕೊಡಿ ಅಂತೇಳಿ ಅರ್ಜಿ ಹಾಕಿದ್ರೆ ಎರಡು ಎರಡು ಲಕ್ಷ ಕೊಟ್ಬಿಟ್ಟು ನಿಲ್ಸ್ಬಿಟ್ರು. ಈಗ ತಾವು ಐದಕ್ಕೆ ಶಿಫಾರಸು ಮಾಡಿದ್ದೀರಿ, ಖಂಡಿತ ಮಾಡಿ. ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಮೂವತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದೆ ನಂದು ನಾನು ತುಂಬಾ ಮಾರ್ಜಿನಲ್ ಫಾರ್ಮರ್. ನಂದು ಒಂದು ಕುಂಟೆ ಜಮೀನು ಆರರಿಂದ ಏಳು ಸಾವಿರ ಕೇಳ್ತಿದ್ರು. ಇವತ್ತು ಇಪ್ಪತ್ತು ವರ್ಷದ ನಂತರ ಎಂಬತ್ತು ಸಾವಿರದ ಮೇಲೆ ಲಕ್ಷ ರೂಪಾಯಿ ಒಂದು ಕುಂಟೆ ಕೇಳ್ತಿದ್ದಾರೆ. ನಲವತ್ತು ಲಕ್ಷ ರೂಪಾಯಿ ಆಯ್ತು ನಂದು ಒಂದು ಎಕರೆ ಜಮೀನು ಆವರೇಜ್ ಇದು.
ಎಂಟು ಲಕ್ಷ ಕೊಡಿ.
ಇನ್ನೂ ಜಾಸ್ತಿ ಇದೆ. ಇರಿಗೇಷನ್ ಇದ್ರೆ ಸ್ವಲ್ಪ ತೋಟದ ಬೆಳೆ ಇದ್ರೆ ಇನ್ನೂ ಜಾಸ್ತಿ ಆಗ್ತದೆ, ಡ್ರೈ ಲ್ಯಾಂಡ್ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ. ಇಂಥ ಸಂದರ್ಭದಲ್ಲಿ ನನ್ನ ಭೂಮಿಯ ಮೌಲ್ಯದ ಆಧಾರದ ಮೇಲೆ ಅಥವಾ ಮಾರುಕಟ್ಟೆ ಬೆಲೆಯ ಆಧಾರದ ಮೇಲೆ ನನಗೆ ಸಾಲ ಕೊಡುವಂತ ನೀತಿ ಬರಬೇಕು. ಅದು ಸಾಧ್ಯ ಆಗಿದ್ರೆ ನಮ್ಮನ್ನ ಬರೀ ಏನಪ್ಪ ಸ್ಕೇಲ್ ಆಫ್ ಫೈನಾನ್ಸ್ ಓಬಿರಾಯನ್ ಕಾಲದಲ್ಲಿ ಮಾಡೋದೇನೋ ಆ ಡಿಸ್ಟ್ರಿಕ್ಟ್ ಕಮಿಟಿ ಏನಿದೆಯೋ ಟೆಕ್ನಿಕಲ್ ಕಮಿಟಿ ಒಬ್ಬರನ್ನು ಇಲ್ಲಿ ತನಕ ಬನ್ನಿ ನೀವು ನಿಮ್ ಸಲಹೆ ಕೊಡಿ ಅಂತ ಕರೆದಿದ್ದಿಲ್ಲ. ಸ್ಟೇಟ್ ಲೆವೆಲ್ ಅಷ್ಟೇ ಎಲ್ಲ ಟೇಬಲ್ ಕತೆ ಎಲ್ಲ ಇದರಲ್ಲಿ ಎಂಥದ್ದು ಎ ಸಿ ರೂಮಲ್ಲಿ ಕುತ್ಕೊಂಡು ಎಲ್ಲ ಬರೆದು ಕಳಿಸ್ತಾರೆ. ಸೊ ಈ ಕಾರಣಕ್ಕೆ ಈ ಈ ಟೆಕ್ನಿಕಲ್ ನಾವು ಹೇಳೋದು ಫಸ್ಟ್ ಹೇಳಿದಂಗೆ ಪ್ರತಿಯೊಂದು ಬೆಳೆಯ ಅರ್ಥಶಾಸ್ತ್ರ ರಚನೆ ಆದ ಅಲ್ಲಿ ಅದು ಬೇಸಿಕ್ ಇನ್ಫಾರ್ಮೇಶನ್ ತುಂಬ್ತದೆ. ಆ ಕಾರಣಕ್ಕೆ ಅದು ಸಾಧ್ಯ ಆಗ್ಬೇಕು ಅಂತ ಹೇಳ್ತಾ ಆಗ್ಬೇಕು ಅನ್ನುವಂಥದ್ದು ನನ್ನ ವಿನಂತಿ. ಅಲ್ಲಿ ಮತ್ತೆ ಟಾರ್ಗೆಟ್ ಅನ್ನುವಾಗ ಅವ್ರನ್ನ ಈ ಮಾರ್ವಾಡಿಗಳು ಹಳ್ಳಿಗಳಲ್ಲಿ ಇಲ್ಲ ಅನ್ಕೋಬೇಡಿ. ಮಾರ್ವಾಡಿ ಅಂದ್ರೆ ನನ್ನ ಜಾತಿ ದಯಮಾಡಿ ಕ್ಷಮಿಸಿ, ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಕೂಡ ದುಬಾರಿ ಬಡ್ಡಿ, ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟ್. ಅದ್ರ ಪಟ್ಟಿಗೆ ನಮ್ಮ ಎನ್ ಬಿ ಎಫ್ ಸಿಗಳು ಸೇರ್ತವೆ, ಮೈಕ್ರೋ ಫೈನಾನ್ಸ್ಗಳು ಸೇರ್ತವೆ. ದಯಮಾಡಿ ಅವ್ರ ಮೇಲೆ ಕಡಿವಾಣ ಹಾಕ್ಬೇಕು. ಮಹಿಳೆಗೆ ಒಂದು ಉದಾಹರಣೆ ಇದೆ. ಒಬ್ಬ ತಾಯಿ ಬ್ಯಾಂಕ್ ಹೋಗ್ಬಿಟ್ಟು ನಲವತ್ತೊಂದು ಲಕ್ಷ ಸಾಲ ತಗೋತಾಳೆ ಮನೆ ಕಟ್ಟಕ್ಕೆ ಅಂತೇಳಿ. ನಲವತ್ತೆರಡು ಸಾವಿರ ಖರ್ಚಾಗ್ತದೆ, ಇಟ್ಕೊಂತಾರೆ ಅದ್ನಿ. ಮಧ್ಯ ಬ್ರೋಕರ್ಗೆ ಹದಿನೈದು ಸಾವಿರ ಕೊಡ್ತಾರೆ. ಇನ್ನು ಉಳಿದ ದುಡ್ಡು ತಗೊಂಬಂದ್ಮೇಲೆ ತಿಂಗಳು ತಿಂಗಳು ಕಟ್ಟಬೇಕು ನೀನು ಆರ್ ಸಾವಿರ ಚಿಲ್ಲರೆ ಅಂತೇಳಿ ನೋಟಿಸ್ ಹೋಗ್ತದೆ. ಮೊದಲೇ ಕಂಡೀಷನ್, ಆ ಕಂಡೀಷನ್ ಆಕೆ ಗೊತ್ತಿಲ್ಲ, ಸೈನ್ ಹಾಕೊಳ್ಳೆ ಬೇಡಪ್ಪ ಅಂತ ಹೇಳಿ ಹತ್ತು ತಿಂಗಳು ಕಟ್ಟಿದ ಮೇಲೆ ಸರ್ ಎಲ್ಲವನ್ನು ಮರುಪಾವತಿ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲ, ಅವಕಾಶ ಕೊಡೋದಿಲ್ಲ. ನುವಾರ ಅಂತಕ್ಕಂಥ ಯಾವುದೋ ಒಂದು ಫೈನಾನ್ಸ್ ಕಂಪನಿ, ನುವಾರ, ನಮ್ಗೆ ಆಶ್ರಯದಾತರು ಅಂತ ಹೆಸರಾಕೊಂಡು ನುವಾರ ಅಂದ್ರೆ ಹಿಂದಿ ಪದನೋ ಇಂಗ್ಲಿಷ್ ಪದೋ ಅದೇನೋ ಗೊತ್ತಿಲ್ಲ ನನಗೆ. ಅದು ಮನೆ ಕಟ್ಕೊಳ್ಳೋಕೆ ಸಾಲ ಕೊಡ್ತಕ್ಕಂಥ ಫೈನಾನ್ಸ್ ಕಂಪ್ನಿ ಕೊನೆಗೆ ನಾನು ಒಂದೇ ಸತಿ ಕಟ್ತೀನಿ ಅಂದ್ರೆ ಅವಕಾಶ ಮಾಡಿದ್ರೆ ಮನೆ ಹೋಗಿ ಬೀಗ ಹಾಕ್ತೀವಿ ಅಂತ ಹೇಳಿದ್ಮೇಲೆ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಸೆಟ್ಲ್ ಮಾಡ್ಕೊತಾರೆ. ಆ ಮಟ್ಟಿಗೆ ಮಹಿಳೆಯ ದೌರ್ಜನ್ಯಗಳು ಈ N B F C finance ಬ್ಯಾಂಕ್ಗಳಿಂದ ಸಾಧ್ಯ ಆಗ್ತದೆ. ಅವು ಕಡಿವಾಣ ಹಾಕ್ಬೇಕು. ಇದು ದುರ್ದೈವ, ಈ ನಾಡಲ್ಲಿ ಆಗ್ಬಾರ್ದು. ಅದಕ್ಕೆ ನಮ್ಮೆಲ್ಲ ಬ್ಯಾಂಕ್ಗಳು, ಬ್ಯಾಂಕ್ ಪ್ರತಿನಿಧಿಗಳು, ಮ್ಯಾನೇಜರ್ಗಳು ದಯಮಾಡಿ ಅದಕ್ಕೆ ಮುಕ್ತವಾದಂತ ಅವಕಾಶ ಕೊಟ್ಟು ಹೌಸಿಂಗ್ ಲೋನ್ ಕೊಡ್ಲಿಕ್ಕೆ. ಈಗ ನನಗೆ ರೇಷ್ಮೆ ಬೆಳಿತೀನಿ, ನಾನು ನಿಮ್ಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಸಾಲ ಒಂದು ಮನೆ ಕಟ್ಕೋಬೇಕು, ರೇರಿಂಗ್ ಹೌಸ್ ಕಟ್ಕೋಬೇಕು, ನನಗೆ ಸಾಲ ಎಷ್ಟೇ ಕೊಡೋದು ಅಂತ ಹೇಳಿದ್ರೆ ಹೆಂಗೆ? ನನಗೆ ಪ್ರೊವೈಡ್ ಮಾಡಬೇಕು. ನನ್ನ ಆಸ್ತಿ ಕಿಮ್ಮತ್ತು ನಲ್ವತ್ತು ಲಕ್ಷ ಇದ್ದಾಗ ನೀನ್ ಮನೆ ಕಟ್ಟಪ್ಪ, ನಿನ್ಗೊಂದು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳುವಂತ ಮಾತು ಬರ್ಬೇಕು. ಆ ತರದ ಅಭಿಪ್ರಾಯಗಳು, ಆ ತರದ ಸಲಹೆ ಸೂಚನೆಗಳು ನಿಮ್ಮ ರಿಪೋರ್ಟ್ ಅಲ್ಲಿ ಸಾಧ್ಯ ಆಗಲಿ. ಗವರ್ಮೆಂಟ್ ಆಫ್ ಇಂಡಿಯಾದ ಮತ್ತು ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ನ ಎಲ್ಲ ಗೌರವಾನ್ವಿತರು ಈ ಸಂದರ್ಭದಲ್ಲಿ ಇದು ಪೂರಕವಾಗಿ ರೈತ ಉಳಿಬೇಕು ಅಂದ್ರೆ ಆ ಬೇಸಿಕ್ ಆಗಿ ನಾನು ಆಗ್ಲೇ ಹೇಳೋದಕ್ಕೆ ಪಾಲಿಸಿಗಳು ಕೂಡ ತಿದ್ದುಪಡಿ ಆಗ್ಬೇಕು, ಅಮೆಂಡ್ಮೆಂಟ್ ಆಗ್ಬೇಕು. ನೀವು ನಾವೆಲ್ಲೆಲ್ಲ ಎಷ್ಟೇ ಬಡಿದಾಡ್ಕೊಂಡ್ರು, ನಮ್ ನಂಜುಂಡ ಸ್ವಾಮಿ ಒಂದು ಕತೆ ಹೇಳ್ತಿದ್ರು ಹಂಗೆ, ಎಲ್ಲ ನಿಮ್ಮಂತ ವಿ ಸಿಗಳ ಮುಂದೆ ಕುತ್ಕೊಂಡು ನಾವೆಲ್ಲ ಚರ್ಚೆ ಮಾಡೋದಿದ್ದೀವಿ. ಪಾಲಿಸಿ ಅಮೆಂಡ್ಮೆಂಟ್ ಆಗೋ ತನಕ ನಮ್ಮ ಈ ಮೇಲೆ ಹೇಳಿದಂತ ಐದು ವಿಚಾರಗಳು ಕೃಷಿ ನೀತಿ ಒಳಗಡೆ ತಿದ್ದುಪಡಿಯಾಗಿ ಅಡಕ ಆದ್ಮೇಲೆ ನಮಗೆ ನನಗೆ ನಾನು ಯಾವ್ದಾರ ಕೋರ್ಟಲ್ಲಿ ಹೋಗಿ ನಾನು ನ್ಯಾಯ ಕೇಳ್ತೀನಿ. ನೀವೆಲ್ಲ ಸೆಕ್ಯೂರ್ಡ್ ಪರ್ಸನ್, ನಾವು ಅನ್ಸೆಕ್ಯೂರ್ಡ್. ಎಪ್ಪತ್ತೊಂದು ತುಂಬಿದ್ರು ನನಗೆ ಪೆನ್ಷನ್ ಇಲ್ಲ, ಅರ್ಜಿ ಕೊಡಿ ನಿಮ್ಗೆ ಸಾವಿರ ರೂಪಾಯಿ ಕೊಡಿಸ್ತೀನಿ ಅಂತ ಮೊನ್ನೆ ವಿ ಎ ಬಂದು ಕೇಳ್ತಾನೆ. ನಿಮ್ಗೆ ಹಂಗಲ್ಲ, ರಿಟೈರ್ ಆದ ತಕ್ಷಣ ಬರ್ಲಿ, ಪಾಪ ದುಡ್ದಿದ್ದೀರಿ, ದುಡಿತಾ ಇದ್ದೀರಿ, ಅದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ. ನಾನು ನಿಮ್ಮ ಅಣ್ಣ ತಮ್ಮದಿರಿರ್ಬೋದು, ನಮ್ಗೆ ಭದ್ರತೆ ಹೆಂಗ್ ಸಾಧ್ಯ ಸಾಯಿಗಂಟ ಅನ್ನುವಂಥದ್ದು ಇದೆಲ್ಲ ಆಗ್ಬೇಕು. ಸಿ ಕೆ ಸಿ ಸಿ ನನಗೆ ಎಲ್ಲ ರೀತಿಯ ಸಾಮಾಜಿಕ ನ್ಯಾಯವನ್ನ ಒದಗಿಸ್ಕೊಡ್ತದೆ ಅನ್ನೋದಾದ್ರೆ ನನಗೆ ಮೊದಲೇ ಹೇಳಿದಂಥ ಐದು ಪಾಯಿಂಟ್ಗಳು ಬಹಳ ಮುಖ್ಯ ಆಗ್ತವೆ. ಮತ್ತೆ ದುರ್ಬಲ ವರ್ಗದವರನ್ನ ಎತ್ತಲಿಕ್ಕೆ, ಆರ್ಥಿಕವಾಗಿ ಸಸ್ಟೈನ್ ಆಗ್ಲಿಕ್ಕೆ, ಅವನು ಸ್ವಾವಲಂಬಿ ಆಗ್ಲಿಕ್ಕೆ, ಸ್ವಮರ್ಯಾದೆಯಿಂದ ಬಾಳ್ಲಿಕ್ಕೆ ಪ್ರಾಯಶಃ ಕೆ ಸಿ ಸಿ ವಿಸ್ತೃತ ಆಗ್ಬೇಕು. ಅದು ಕೇವಲ ಎರಡು ಲಕ್ಷಕ್ಕೆ ಸೀಮಿತ ಆಗಬಾರ್ದು, ಐದು ಲಕ್ಷಕ್ಕೆ ಹೋಗ್ಬೇಕು.
ಮತ್ತೆ ಸಾಧ್ಯ ಆದ್ರೆ ಭೂಮಿ ಕಿಮ್ಮತ್ತಿನ ಮೇಲೆ ಹತ್ತು ಲಕ್ಷದವರೆಗೂ ಹೋಗ್ಬೇಕು. ಬಡ್ಡಿ ರಿಯಾಯಿತಿ ಅನ್ನುವಂಥದ್ದೇ ನಾನು ಮುಖ್ಯವಾಗಿ ಸಾಲ ಕೊಡೋಕೆ ಆಗುದಿಲ್ಲ ಅನ್ಬೇಡಿ. ಯಾರ್ಯಾರಿಗೋ ನೂರಾರು ಕೋಟಿ ಸಾಲ ಕೊಡ್ತಿದ್ರಿ ಇಂಡಸ್ಟ್ರಿಯಲಿಸ್ಟ್ಗೆ, ಸೂಟ್ ಬಿಡ್ತಾ ಇದ್ದೀರಿ, ಏನೇನೋ ಆಗ್ತಿದೆ. ಅದಿರ್ಲಿ, ಅದನ್ನೆಲ್ಲ ನಾವು ಮಾತಾಡೋದು ಬೇಡ.